ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇಂದು ಮಂಡಿಸಿದ ಬಜೆಟ್ನಲ್ಲಿ ಮಧ್ಯಮ ವರ್ಗದವರಿಗೆ ಪ್ರಯೋಜನವಾಗುವ ಅನೇಕ ಅಂಶಗಳನ್ನು ಘೋಷಿಸಲಾಗಿದೆ. ತೆರಿಗೆ ಪದ್ಧತಿ ಸರಳೀಕರಣ ಮಾಡಲಾಗಿದ್ದು, ವಾರ್ಷಿಕ 12 ಲಕ್ಷ ರೂಪಾಯಿವರೆಗೆ ಆದಾಯ ತೆರಿಗೆ ವಿನಾಯಿತಿ ನೀಡಲಾಗಿದೆ.
Captures this in verse 5.
ತೆರಿಗೆ ವಲಯದ ಮುಖ್ಯಾಂಶಗಳು ಹೀಗಿವೆ.
Meaning, just as the living being
ನೂತನ ತೆರಿಗೆ ವ್ಯವಸ್ಥೆಯಲ್ಲಿ ವಿವಿಧ ಸ್ತರಗಳನ್ನು ವರ್ಗೀಕರಿಸಲಾಗಿದ್ದು, 4 ಲಕ್ಷ ರೂಪಾಯಿವರೆಗೆ ಯಾವುದೇ ತೆರಿಗೆ ಇಲ್ಲ. 4 ಲಕ್ಷದಿಂದ 8 ಲಕ್ಷ ರೂಪಾಯಿವರೆಗೆ ಶೇ.5ರಷ್ಟು ತೆರಿಗೆ, 8ರಿಂದ 12 ಲಕ್ಷ ರೂಪಾಯಿವರೆಗೆ ಶೇ.10ರಷ್ಟು ತೆರಿಗೆ, 12ರಿಂದ 16 ಲಕ್ಷ ರೂಪಾಯಿವರೆಗೆ ಶೇ.15ರಷ್ಟು ತೆರಿಗೆ, 16ರಿಂದ 20 ಲಕ್ಷ ರೂಪಾಯಿವರೆಗೆ ಶೇ.20ರಷ್ಟು ತೆರಿಗೆ, 20ರಿಂದ 24 ಲಕ್ಷ ರೂಪಾಯಿವರೆಗೆ ಶೇ.25ರಷ್ಟು ತೆರಿಗೆ, 24 ಲಕ್ಷ ರೂಪಾಯಿಗೂ ಅಧಿಕ ಆದಾಯಕ್ಕೆ ಶೇ.30ರಷ್ಟು ತೆರಿಗೆ. ಹಿರಿಯ ನಾಗರಿಕರಿಗೆ ಬಡ್ಡಿ ಮೇಲಿನ ತೆರಿಗೆ ಕಡಿತ ವಿನಾಯಿತಿ ಹೆಚ್ಚಳ. ವಿವಿಧ ಬಂಡವಾಳ ಸರಕುಗಳ ಮೇಲಿನ ಮೂಲ ಗ್ರಾಹಕ ಸುಂಕ ಬಿಸಿಡಿ ವಿನಾಯಿತಿ. ತೆರಿಗೆ ಪದ್ಧತಿ ಸರಳೀಕರಣ. 12 ಲಕ್ಷ ರೂಪಾಯಿವರೆಗೆ ಯಾವುದೇ ಆದಾಯ ತೆರಿಗೆ ಇಲ್ಲ. ಮುಂದಿನ ವಾರ ಹೊಸ ಆದಾಯ ತೆರಿಗೆ ಮಸೂದೆ ಮಂಡನೆ.
with special focus on middle class. Rationalization of TDS and TCS for easing difficulties, encouraging voluntary compliance, reducing compliance burden, ease of doing business, employment and investment. I will come to my proposal on personal income tax towards the end. TDS and TCS, rationalization for easing difficulties. I propose to rationalize tax deduction at source, TDS, by reducing the number of rates and thresholds above which TDS is deducted. Further, threshold amounts for tax deduction will be increased for better clarity and uniformity. The limit for tax deduction on interest for senior citizens is being doubled from the present 50,000 rupees to 1 lakh rupees.